He's a legend. ಅವ್ರ ಸ್ಟೈಲು, ಅವ್ರದ್ದೊಂದು ಸಣ್ಣ ಸಣ್ಣ ಒಂದು ಜೆಸ್ಚರ್ಗಳು, ಕೈ ನೋಡ್ಕೊಳೋದಾಗಲಿ, ಸ್ಟ್ರೆಚ್ ಮಾಡೋದಾಗಲಿ, ಒಂದು ಕಾಫಿ ಮಗ್ ಇಟ್ಕೊಳೋದಾಗಲಿ, I love a man. That is what you need to have in your life. ಅಂದರೆ ಒಂದು positive attitude or style statement ಅಂದರೆ that is Sudeep sir, my idol for that. ನಾನು ಏನೇ ಮಾಡಿದ್ರು I look at him, ಅವ್ರು ಮಾತಾಡ್ತಿರ್ತಾರೆ ಒಂದು ಕಡೆ, ನಾನು ಅವ್ರ ಮಾತು ಕೇಳಿಸ್ಕೊತಿರ್ತೀನಿ, ಅವ್ರು ಏನು ಮಾಡ್ತಿರ್ತಾರೆ, what is he wearing, ನಂದು ಅವರು ಹೇರ್ ಸ್ಟೈಲಿಂಗ್ ಸರಿ ಮಾಡ್ಕೊತಾರೆ, everything. I have a fan boy moment whenever I see him. ನೋಡ್ಕೊಂಡೇ ನಿಂತಿರ್ತೀನಿ ನಾನು, ಮಾತುಗಳೇ ಬರೋದಿಲ್ಲ ನಾನು. ಎಕ್ಸಾಕ್ಟ್ಲಿ ಅಂದರೆ ಮನೆಯಲ್ಲಿರೋರು ನನ್ನ ನೋಡ್ಬಿಟ್ಟು ಕೇಳಿದ್ದಾರೆ ಈ ಪ್ರಶ್ನೆಗಳು. ವಾರ ಪೂರ್ತಿ ಅಷ್ಟು ಕಿರ್ಚಾಡ್ತೀಯ, ಅರ್ಚಾಡ್ತೀಯ, ಶನಿವಾರ ಭಾನುವಾರ ಬಂತು ಅಂದರೆ ಹಂಗೆ ಸೈಲೆಂಟ್ ಆಗಿ ಹೋಗ್ಬಿಡ್ತೀಯಲ್ಲ ಯಾಕೆ ಅಂತ. That's the love I have for him and the respect that I have for him. He's my idol man. ಅವ್ರು ಬಂದು ಒಂದು ಶನಿವಾರ ಭಾನುವಾರ ನಮಗೇನು ಹೇಳ್ತಿದ್ರು, ಅದರಿಂದನೇ ನಮ್ಮ ತಪ್ಪು ಒಪ್ಪುಗಳು ನಮಗೆ ಅರ್ಥ ಆಗ್ತಿದ್ದು. And that's how we learn to live in that house. ಎಲ್ಲಾದರೂ ತಪ್ಪಾಗಿದ್ದರೆ ಡೈರೆಕ್ಟಾಗಿ ಹೇಳ್ತಿರಲಿಲ್ಲ ಇದು ತಪ್ಪು ಮಾಡಿದ್ಯಾ ಅಂತ. ಒಂದು ಸಜೆಷನ್ ಕೊಡೋರು, ನೆಕ್ಸ್ಟ್ ಟೈಮ್ ಈ ರೀತಿ ಮಾಡುವಾಗ ಹುಷಾರಾಗಿ ಮಾಡಿರಿ, ಅಥವಾ ಇದು ಸರಿ ಇಲ್ಲ, ಈ ಥರ ಮಾಡಬೇಕಾಗಿತ್ತು ಅನ್ನೋದು ಒಂದು. ಎಕ್ಸಾಕ್ಟ್ಲಿ ಅದನ್ನೇ ಹೇಳೋದಿಲ್ಲ, ಎಲ್ಲೋ ಅದಕ್ಕೆ ರಿಲೇಟ್ ಆಗೋ ರೀತಿ ಹೇಳ್ತಾರೆ. It is just a clue that he gives us. ಅದರಲ್ಲಿ ನಾವು ಅರ್ಥ ಮಾಡಿಕೊಂಡು ಗೇಮ್ನ ಆಡಬೇಕು. ಪ್ರತಿಯೊಂದು ವಾರ ನಾನು ಏನಾದರೂ ಮಾಡಿದರೆ ಮನೆಯಲ್ಲಿ ನನಗೆ ಗೊತ್ತಿರೋದು, ನಾನೇ ಉಗಿಸ್ಕೊತೀನಿ ಅಂತ. ಓ, ಈ ವಾರ ಬಿತ್ತು ಗುರು ನನಗೆ ಅಂದ್ಕೊಂಡು ಸೈಲೆಂಟಾಗಿ ಕೂತಿರ್ತಿದ್ದೆ. ಬಟ್ ಸಾಕಷ್ಟು ಸಲ ಬಂದು ಸುದೀಪ್ ಸರ್ ಹೇಳಿರೋದೇನು ಅಂದರೆ, it is all in the game, it was never meant to happen seriously, so ಗೇಮ್ನಲ್ಲಿ ಆಗಿರೋದು ಅದು, it's okay ಅಂತ ಹೇಳೋರು. ಓಕೆ ಅಂತ. So that's how he's very down to earth, very sweet. ಸ್ಟೈಲ್ಗೆ ಒಂದು ಸ್ಟೇಟ್ಮೆಂಟ್ ಅಂದರೆ ಅದು ಸುದೀಪ್ ಸರ್.